ಹಳೆ ಕೇಸ್ ಹೊಸ ಟ್ವಿಸ್ಟ್. ಈಗ ಸದ್ಯಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ವಾಗ್ಯುದ್ಧಕ್ಕೆ ಕಾರಣ ಆಗಿದೆ. ವಕೀಲರಾದ ಸಂಜೀವ್ ಮತ್ತೊಂದ್ಸಲ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ವಕೀಲರೇ, ಸಂಜೀವ್ ಅವರೇ, ಸದ್ಯಕ್ಕೆ ಅಶೋ ನಟರಾಜ್ ಗೌಡ್ರು ಹೇಳ್ತಾ ಇರೋದು ಇದು ಕಾನೂನು ಪ್ರಕ್ರಿಯೆ, ನ್ಯಾಚುರಲಿ ನಡೆಯುವಂತ ಪ್ರಕ್ರಿಯೆ, ಇದಕ್ಕೆ ಕೋಮು ಬಣ್ಣ ಬಳಿಲಾಗ್ತಾ ಇದೆ ಅಂತ.
ನೋಡಿ ನೋಡಿ ಮೇಡಮ್, ನಿನ್ನೆ ಮಾನ್ಯ ಗೃಹ ಸಚಿವರು ಒಂದು ಹೇಳಿಕೆಯನ್ನು ಕೊಟ್ಟರು.
ಹ್ಮ್
ನಾವು ಮೂವತ್ತೆರಡು ಪ್ರಕರಣಗಳನ್ನು ನಾವು ರೀಓಪನ್ ಮಾಡಿದ್ದೇವೆ ಅನ್ನೋ ಅನ್ನೋ ಅದನ್ನು ಭಾಳ ಸವಿಸ್ತಾರವಾಗಿ ತಿಳಿಸಿದರು.
ಹೌದು.
ಮೂವತ್ತೆರಡು ಪ್ರಕರಣಗಳು ಯಾವುವು? ಒಂದು ಈದ್ಗಾ ಈದ್ಗಾ ಹೋರಾಟ ಹತ್ತೊಂಬತ್ತು ಈದ್ಗಾ ಹೋರಾಟಕ್ಕೆ ಸಂಬಂಧಪಟ್ಟಂಥ ಕೇಸುಗಳು.
ಹ್ಮ್
ಅಶೋಕ್ ಎರಡು ಸಾವಿರದ ಒಂದರಲ್ಲಿ ಅಶೋಕ್ ಸಿಂಘಾಲ್ ಅವರು ಹುಬ್ಬಳ್ಳಿಗೆ ಏನು ಭೇಟಿ ಕೊಟ್ಟಿದ್ದರು, ಆವಾಗ ನಡೆದಂಥ ಗ ಗಲಭೆಗಳಿರ್ಬೋದು.
ಹ್ಮ್
ಹತ್ತೊಂಬತ್ತು ನೂರ ತೊಂಬತ್ತೆರಡರ ಗೋಧ್ರಾ ಗೋಧ್ರಾ ಗಲಭೆಯ ನಂತರದ ಪ್ರಕರಣಗಳನ್ನು ಕೇವಲ ಮೂವತ್ತೆರಡು, ಇವನ್ನೆಲ್ಲವನ್ನೂ ಸೇರಿಕೊಂಡು ಮೂವತ್ತೆರಡು ಪ್ರಕರಣಗಳನ್ನು ಈಗಿನ ರಾಜ್ಯ ಸರ್ಕಾರ ಓಪನ್ ಮಾಡಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಹ್ಮ್ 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 ಹ್ಮ್
ದೇಶದಲ್ಲಿ ಸಾವಿರಾರು ಲಕ್ಷಾನುಗಟ್ಟಲೆ ಕೇಸುಗಳು ಎಲ್ ಪಿ ಸಿ ಇದ್ದರೂ ಸಹ ಇವನು ವಿಶೇಷವಾಗಿ ವಿಶೇಷ ಮುತುವರ್ಜಿಯನ್ನು ತೆಗೆದುಕೊಂಡು ಇವತ್ತು ರಾಜ್ಯ ಸರ್ಕಾರ ರೀಓಪನ್ ಮಾಡಿದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇನ್ನೊಂದಂದರೆ ಏನು, ಮೊನ್ನೆ ದಿವಸ ಅರೆ ಬಂಧನವನ್ನು ಏನು ಮಾಡಿದಾರೋ ಆ ವ್ಯಕ್ತಿ ಕಳೆದ ಮೂವತ್ತು ಒಂದು ವರ್ಷದಿಂದ ಒಂದೇ ವಿಳಾಸದಲ್ಲಿ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಮೂವತ್ತು ಒಂದು ವರ್ಷದಿಂದ ಅದೇ ವಿಳಾಸದಲ್ಲಿ ಅವನ ಆಧಾರ್ ಕಾರ್ಡ್ ಇದೆ, ಬ್ಯಾಂಕ್ ಪಾಸ್ಬುಕ್ಗಳಿದ್ದಾವೆ, ಅದೇ ವಿಳಾಸದಲ್ಲಿ ಅವನ ಹೆಂಡತಿ, ಮಕ್ಕಳು, ಅವ್ರ ಕುಟುಂಬದೊಂದಿಗೆ ಅವನ ಜೀವನ ಮಾಡ್ತಾ ಇದ್ದಾನೆ. ಮೂವತ್ತೊಂದು ವರ್ಷದವರು ಮೂವತ್ತೊಂದು ವರ್ಷದ ತನನೂ ಪೊಲೀಸರು ಆತನನ್ನು ಭೇಟಿಯಾಗಿಲ್ಲ, ಅವನಿಗೆ ಯಾವುದೇ ಒಂದು ಸಮನ್ಸನ್ನು ಕೊಟ್ಟಿಲ್ಲ ಮತ್ತು ವಾರಂಟನ್ನು ಇಲ್ಲದೇ ಇದ್ದಾಗ ಈಗ ಇನ್ನೇನು ಇಪ್ಪತ್ತೆರಡನೇ ತಾರೀಕಿಗೆ Ram Mandir ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಈ ಇಂಥ ಪ್ರಕರಣಗಳನ್ನ ಓಪನ್
ನೀವು ಬಿಡ್ರಿ, ನೀವು ವಕೀಲರು ಹೇಳ್ರಿ, ನೀವು ಇಪ್ಪತ್ತೆರಡು ತಾರೀಕು ನಿಮ್ಗೆ ಏನ್ ಸಂಬಂಧ? ನೀವು ವಕೀಲರು ಮಾತಾಡ್ರಿ, ಕೋರ್ಟ್ ಕೇಸ್ ಬಗ್ಗೆ ಮಾತಾಡ್ರಿ. ಏ ವಕೀಲರಾದವ್ರು ನೀವು ಕೋರ್ಟ್ ಕೇಸ್ ಬಗ್ಗೆ ಮಾತಾಡ್ರಿ. ನೀವು ಇಪ್ಪತ್ತೆರಡನೇ
ಏನು
ಮಾಡಿದ್ದು ಎಷ್ಟು ಎಷ್ಟು ಮಟ್ಟಿಗೆ
ತಾರೀಕು ಹದಿನೆಂಟನೇ ತಾರೀಕು ನೀವ್ ಯಾರ್ರಿ
ಭಾವನಾ ಅವ್ರೆ, ನೀವು ಈ ತರ ಅಲೋ ಮಾಡ್ತೀರಾ?
ಸಮಂಜಸ,
ಮಾತಾಡೋದು?
ನಟರಾಜ್ ಗೌಡ್ರೆ, ಅವ್ರು
ಏನ್ ಮಾತಾಡ್ತಾ
What is this going on?
ಅವ್ರು ಅವ್ರು ಹೇಳೋದನ್ನು ಕೇಳಿಸ್ಕೊಳಕ್ಕಾಗಲ್ಲ.
ಎಷ್ಟರ ಮಟ್ಟಿಗೆ ಸಮಂಜಸ? ಇದರಲ್ಲಿ
ಯಾಕೆ, ಏನಾಯ್ತು?
No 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 no
ನೀವು ಮ್ಯೂಟ್ ಮಾಡಿ.
ಇದರಲ್ಲಿ
ನೀವು
No no,
advocate ನೋಡ್ರಿ,
ಇದರಲ್ಲಿ
let him speak. ನೀವು ಅವ್ರು ಮಾತಾಡೋದಕ್ಕೆ ಬಿಡಲ್ಲ ಅಂತ
ಅಡ್ವೊಕೇಟ್ಗಳು ಕಾನೂನು ಬದ್ಧವಾದ ಮಾತಾಡ್ಲಿ.
I can't expect this from
ಹೇಳಿದ್ರೆ ಹೇಗೆ?
ಇಲ್ಲ ಇಲ್ಲ, ನೀವು ಇಬ್ಬಿಬ್ರು ಸ್ಪೋಕ್ಸ್
Suvarna channel.
ಆ
ಪರ್ಸನ್ ಕರ್ಕೊಂಡ್ ಬಂದಿದ್ರೆ ಭಾವನವ್ರೆ, you cannot have two
ನೋಡಿ
ಇಂಥವ್ರನ್ನ
spokes person B J P
ಅಲ್ಲ,
ಕರ್ಕೊಂಡ್ಬಂದು ಕೂರ್ಸೋದು ಸುವರ್ಣ
spokes person.
ಏನ್ ಏನ್
ಚಾನಲ್ಗೆ ಅವಮಾನ ರೀ.
ನೋಡಿ
ಇವಾಗ, ಅಲ್ಲ
ನೀವು ಇಬ್ಬಿಬ್ರು
ಈಗ
ಇವಾಗ ನಿಮ್ ನಿಮ್
ಬಿಜೆಪಿ
ರಾಮ ಮಂದಿರದ
ಸಮಸ್ಯೆ
ಸುವರ್ಣ
ಸ್ಪೋಕ್ಸ್ ಪರ್ಸನ್ ನೀವು ಮಾತಾಡಕ್ಕಾಗಲ್ಲ.
ಉದ್ಘಾಟನೆ
ಚಾನಲ್ಗೆ ಅವಮಾನ ಅವರು.
ನೀವು
ಉದ್ಘಾಟನೆ
ಒಂದ್ ಸೆಕೆಂಡ್
ನೋ,
ಸಮಯದಲ್ಲಿ ರಾಮ
ನಟರಾಜ್ ಗೌಡ್ರೆ, ಏನ್ ಪ್ರಿಕ್
ನೀವು ಇಬ್ಬಿಬ್ರು
ಮಂದಿರ
ಆಗ್ತಾ ಇದೆ ನಿಮ್ಗೆ?
ಸ್ಪೋಕ್ಸ್ ಪರ್ಸನ್ ಇಟ್ಕೊಳಕ್ ಸಾಧ್ಯ ಆಗಲ್ಲ
ಉದ್ಘಾಟನೆ ಸಮಯದಲ್ಲಿ ಇಂಥ ಪ್ರಕರಣ ಹೆಕ್ಕಿ
What is pricking you?
ನೋಡಿ.
ತೆಗೆಯೋದು ಎಷ್ಟರ ಮಟ್ಟಿಗೆ ಸೂಕ್ತ?
ನಾನೇ ನೋ ನೋ ನಾನು ಹೇಳ್ತಾ ಇದ್ದೀನಿ, ನೀವು ಇಬ್ಬಿಬ್ರು ಬಿಜೆಪಿ ಸ್ಪೋಕ್ಸ್ ಪರ್ಸನ್
ಮ್ಯೂಟ್ ಮಾಡಿ ಅವ್ರನ್ನ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ಎಷ್ಟರ ಮಟ್ಟಿಗೆ
ಇಟ್ಕೊಂಡಿದ್ದೀರಾ ಅಂತ.
ನಟರಾಜ್ ಗೌಡ್ರೆ, what is the problem?
ಸೂಕ್ತ?
ಕಾನೂನುಬದ್ಧವಾಗಿ ಒಂದ್ ಒಂದ್ ನಿಮಿಷ,
ಏನ್ ಪ್ರಾಬ್ಲಮ್ ಆಗ್ತಾ ಇದೆ ನಿಮ್ಗೆ ಹೇಳಿ?
ಈಗ ಅರೆಸ್ಟ್ ಮಾಡಿದಂತ ಕಾರ್ಯಕರ್ತ
ಕಾನೂನು ಕಾನೂನು ಮಾತಾಡ್ಲಿ ಅವರು, ಕಾನೂನು ಪ್ರಕ್ರಿಯೆ ಬಗ್ಗೆ ಮಾತಾಡ್ಲಿ. ದೀರ್ಘಾವಧಿ ಕೇಸ್ಗಳು ದೇಶದಲ್ಲಿ ಇದರ ಅಥವಾ ಆಗಲ್ವಾ ಕೇಳಿ.
ಅರೆ ಇವಾಗ ಈದ್ಗಾ ಕೇಸ್ನ ಬಗ್ಗೆ, ಈದ್ಗಾ ಕೇಸ್ನ ಬಗ್ಗೆ,
ಅರೆಸ್ಟ್
ಇದೇ ಕೇಸ್ ಅಂತಲ್ಲ,
ಗೋಧ್ರಾ ಕೇಸ್ನ
ಮಾಡಿದಂತ
ಯಾವುದೇ
ಬಗ್ಗೆ,
ಕಾರ್ಯಕರ್ತ
ಕೇಸ್ಗಳಾಗ್ಲಿ ದೀರ್ಘಾವಧಿಯ ಕೇಸ್ಗಳ ಬಗ್ಗೆ ಏನ್ ಪ್ರಕ್ರಿಯೆ ಮಾಡ್ತಾರೆ ಅಂತ ಕೇಳಿ.
ರಾಮ ಜನ್ಮಭೂಮಿ ಕೇಸ್ನ ಬಗ್ಗೆ, ಕೇಸ್ ಆ ಕೇಸ್ಗಳನ್ನ ಇವಾಗ ರಿಓಪನ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಾ ಇದ್ದಾರೆ
ಅವ್ರು Ram Janmabhoomi ಕೇಸ್ ಅಲ್ಲಮ್ಮ ಇದು, ರಾಮ ಜನ್ಮಭೂಮಿ ಆಗ್ಲಿ ಬೇರೆ ಯಾವೇ ಕೇಸ್ ಆಗ್ಲಿ.
ಆ
ಭಾವನವ್ರೆ,
ಅಂತ ಹೇಳಿದ್ರೆ ಅದ್ರಲ್ಲಿ ಏನ್ ತಪ್ಪಿದೆ?
ಕಾಂಗ್ರೆಸ್ ಅವ್ರಿಗೆ ಸತ್ಯ ಅರ್ಗಿಸ್ಕೊಳಕ್ ಆಗಲ್ಲ ರೀ.
ಭಾವನವ್ರೆ ಭಾವನವ್ರೆ ಭಾವನವ್ರೆ
ಆ ಹಿಂದೂಗಳು ಸತ್ಯ ಅರ್ಗಿಸ್ಕೊಳಕ್ಕೆ ಆಗಲ್ಲ.
ಕೇವಲ ಕೇವಲ
ಅವ್ರ ಯೋಗ್ಯತೆನೇ ಎಷ್ಟು,
ಒಂದ್ ನಿಮಿಷ ಭಾವನವ್ರೆ, ಪೊಲೀಸ್ ಇಲಾಖೆ
ಕೇವಲ ಅಶೋಕ್ ಸಿಂಘಾಲ್ ಅವರು ಹುಬ್ಬಳ್ಳಿಗೆ
ಅವ್ರ
ಆಗ್ಲಿ,
ಭೇಟಿ
ಯೋಗ್ಯತೆನೇ ಎಷ್ಟು?
ಕಾನೂನಾಗ್ಲಿ,
ಹಿಂದೂ
ಕೊಟ್ಟಂತ ನಡೆದ
ಕೋರ್ಟ್ಗಳಾಗ್ಲಿ ಯಾವ ರೀತಿ ಕೆಲಸ
ವಿರೋಧಿ, ಹಿಂದೂ ದಮನ,
ಸಮಯದಲ್ಲಿ ನಡೆದಂತ
ಮಾಡ್ತವೆ?
ಹಿಂದೂಗಳು ಯಾರಾದ್ರೂ ಮಾತಾಡ್ತಿದ್ರೆ ಸಾಕು
ಗಲಭೆಗಳಿರ್ಬೋದು,
ಬಿಜೆಪಿ ಕಚೇರಿ ತರ ಕೆಲಸ ಮಾಡಕ್
ಬೆಂಕಿ
ಗೋಧ್ರಾ
ಸಾಧ್ಯನಾ?
ಉರಿತದಲ್ಲ ಅವ್ರಿಗೆ.
ಗೋಧ್ರಾ ಗೋಧ್ರಾ ಗೋಧ್ರಾಗೆ ಸಂಬಂಧಪಟ್ಟಂತ
ಬಿಜೆಪಿ ಕಚೇರಿ ತರ ಕೆಲಸ ಮಾಡಕ್ ಸಾಧ್ಯನಾ? ಕಾನೂನು ಮತ್ತೆ
ಇಂಥವ್ರು ನೀವು ಅಲೋ ಮಾಡ್ತೀರ ಅಂತ
ಪ್ರಕರಣಗಳಿರ್ಬೋದು.
ಪ್ರಕ್ರಿಯೆಗಳೇನು ಅಂತ ಬಿಜೆ ವಕೀಲರು
ಹೀಗೆ
ಹೇಳಿದ್ರೆ ನಮ್ಗೆ ಅರ್ಥವೇ ಆಗಲ್ಲ.
ಹೇಳ್ಬೇಕ
ಕೇವಲ
ಇದು ಸುವರ್ಣ ಚಾನಲ್ ಇದು
ಹೊರತು
ಹಿಂದೂ ಕಾರ್ಯಕರ್ತರ
ಆಗ್ಬಾರ್ದು. ಇದು
ಬಿಜೆಪಿ ಸ್ಪೋಕ್ಸ್ ಪರ್ಸನ್ ತರ ಮಾತಾಡ್ರೆ ಏನ್ ಅರ್ಥ ಇದು?
ಮೇಲೆ ಇರುವಂತಹ ಪ್ರಕರಣಗಳನ್ನ ಮಾತ್ರ ರೀಓಪನ್ ಮಾಡಿದ್ದು
ಬಿಜೆಪಿ ಸ್ಪೋಕ್ಸ್ ಪರ್ಸನ್ ತರ ಮಾತಾಡಿದ್ರೆ ಏನ್
ಇಂತಹ ಒಬ್ಬ
ಎಷ್ಟು ಮಟ್ಟಿಗೆ
ಅರ್ಥ?
ಸರಿ, ಓಕೆ.
ಸಮಂಜಸ?
No, he should speak like advocate.
Nataraj ಗೌಡ್ರೆ, Nataraj ಗೌಡ್ರೆ, okay.
ಏನು Arrest
One
He should speak like
ಮಾಡಿದ್ದಾರೆ
second, one second, one second,
advocate.
Shankar Poojari,
one at a time, one at a time, one at a time.
Judiciary ಹೇಗೆ ಕೆಲಸ ಮಾಡುತ್ತೆ, ಪೊಲೀಸ್ ಇಲಾಖೆ ಹೇಗೆ ಕೆಲಸ
ಒಂದ್ ಸತ್ಯ ಒಪ್ಕೊಳ್ಳೋ
ಶಂಕರ್
ಮಾಡುತ್ತೆ,
ಯೋಗ್ಯತೆ ಇಲ್ಲ,
ಪೂಜಾರಿ ಅನ್ನುವಂಥವ್ ಅರೆಸ್ಟ್
ಲೋಪ ಇರ್ಬೋದು, ಸರಿ
Okay
ಮಾಡಿದ್ರು.
ಯೋಗ್ಯತೆ ಇಲ್ಲ,
ಇರ್ಲಿ, ಅದ್ ಹೇಗ್ ಕೆಲಸ ಮಾಡುತ್ತೆ ಅದನ್ನ ಹೇಳಕ್ ಕೇಳಿ.
ಅವನೇ ಅವನು ಪೂರ್ವಾಪರ ಯೋಚನೆನೂ
ಇನ್ಫಾರ್ಮೇಶನ್ ಗೊತ್ತಿಲ್ಲ ಇಲ್ಲ,
ಅದು ಬಿಟ್ಬಿಟ್ಟು ನೀವು ಬಿಜೆಪಿ
ಮಾಡ್ಬೇಕಾಗಿತ್ತಲ್ಲ.
ಸಾಮಾನ್ಯ ಜ್ಞಾನ ಇಲ್ಲ, ಜ್ಞಾನವೂ ಇಲ್ಲ.
ಸ್ಪೋಕ್ಸ್ ಪರ್ಸನ್ ತರ ಇಬ್ರು ನಿಂತ್ಕೊಂಡ್ಬಿಟ್ರೆ ಏನ್ ಅರ್ಥ ಇದು?
ಅವನೇನಾದ್ರೂ
ಇಂಥ ಬಂದ್ಬಿಟ್ಟು ಎಲ್ಲರೂ disturb ಮಾಡ್ತಾರೆ, ಕೇಳ್ಕೊಂಡು ಕೂತ್ಕೊಂತಿರಲ್ಲ ನೀವು.
No, they cannot, you can not have become no two B J P spokesman at a time. No, ನೀವು ಬಿಜೆಪಿ
ಇನ್ನೊಂದು ಇಂಥವ್ರನ್ನ
okay, one second, one
spokes person ತರ ಮಾತಾಡಕ್
ಪೂರ್ವಾಪರ
ಕರ್ಕೊಂಡ್ಬಂದು
ಸಾಧ್ಯ ಇಲ್ಲ.
second, one
ಕೂತ್ಕೊಂತಿರಲ್ಲ ನೀವು.
ಯೋಚನೆ ಮಾಡಿ ಅವನು ಬಂಧನ
ಈಗ
ಕಾನೂನು ಪ್ರಕ್ರಿಯೆಗಳು ಯಾವ ರೀತಿ
ಮಾಡಬೇಕಾಗಿತ್ತು.
ಈಗ ಇವ
ಇರ್ತವೆ ಅಂತ ನಿಮ್ಗೆ ಗೊತ್ತಿದ್ಯಾ?
ಎಂತ
ಈಗ ಈಗ
ಅದ್ರ
ಹೆಲ್ತ್ ಡಿಬೇಟ್ ನಡೀತಾ
ಒಂದ್ ನಿಮಿಷ
ಬಗ್ಗೆ ಮಾತಾಡಿ.
ಇದೆ,
ಲೋಪ ಆಗ್ಲಿ, ಸರಿ ಆಗ್ಲಿ, ಅಪರಾಧಿ ಆಗ್ಲಿ,
ನಟರಾಜ್ ಗೌಡ್ರೆ,
ಮ್ಯೂಟ್ ಮಾಡ್ರಿ ಅವ್ರನ್ನ.
ನಿರಪರಾಧಿ ಆಗ್ಲಿ, ಕಾನೂನು ಪ್ರಕ್ರಿಯೆಗಳಂದ್ರೆ ಏನು, ಆ ಪ್ರಕ್ರಿಯೆಗಳು ಹೆಂಗೆ ಆಗ್ತವೆ?
ಶ್ರೀಕಾಂತ್ ಶ್ರೀಕಾಂತ್ ಪೂಜಾರಿ ಅನ್ನುವಂತ ಏನು ಅಮಾಯಕನನ್ನ ಏನು ಬಂಧನೆ ಮಾಡಿದ್ದಾರೆ.
ಅರೆ ನಿಮ್ಗೆ ಅವ್ರ ಕ್ವೆಶ್ಚನ್ ಇರೋದು ಗೋಧ್ರಾ ಪ್ರಕರಣ, ಈದ್ಗಾ ಪ್ರಕರಣ, ರಾಮ ಜನ್ಮಭೂಮಿ ಪ್ರಕರಣ, ಇದನ್ ಬಗ್ಗೆ ಯಾಕೆ ಫೋಕಸ್ ಮಾಡ್ತಿದ್ದೀರಾ ಅನ್ನೋದು ಅವ್ರ ಪ್ರಶ್ನೆ.
ನೋಡಮ್ಮ, ಸಿ ಅದು ಯಾವುದೇ ಪ್ರಕರಣಗಳು ಇಲ್ಲ ಇಲ್ಲ ಖಂಡಿತ ಆತರ ಪಿಕ್ ಅಂಡ್ choose ಪ್ರಕರಣಗಳು ಫೋಕಸ್ ಮಾಡಲ್ಲ.
ಅಶೋಕ್ ಅಶೋಕ್ the Singhal ಅವ್ರು ಎರಡ್ ಸಾವಿರದ ಒಂದರಲ್ಲಿ ಬಂದಂತ ಬಂದಾಗ ಏನು ಪ್ರಕರಣವನ್ನು ಓಪನ್ ಮಾಡಿದ್ರು.
ಹುಬ್ಳಿಯಿಂದ ಇರ್ತಕ್ಕಂಥ ಕೇಸ್ಗಳು ಬಹಳ ಅನೇಕ ಕೇಸ್ಗಳು ಇರ್ಬೋದು. ಇವರು ಹೇಳ್ಬೇಕಾದ್ದು ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ಮಾಡುತ್ತೆ, ಜುಡಿಷಿಯರಿ ಹೇಗೆ ಕೆಲಸ ಮಾಡುತ್ತೆ, ನೆಲದ ಕಾನೂನು ಏನ್
ಈ ಪ್ರಕರಣ ಕೇವಲ ಹಿಂದೂ ಸಂಘಟನೆ, ಹಿಂದೂ ಕಾರ್ಯಕರ್ತರು ಇರುವಂತಹ ಪ್ರಕರಣಗಳನ್ನ ಮಾತ್ರ ಹೆಕ್ಕಿ ಹೆಕ್ಕಿ
ಅರೆ
ಹೇಳುತ್ತೆ, ಅದ್ರ ಬಗ್ಗೆ
ತೆಗಿತಾ ಇರೋದು
ಅವ್ರೇನ್
ಅಡ್ವೊಕೇಟ್
This is too
ಮೇಲ್ನೋಟ ಕಂಡು
ಮಾತಾಡ್ಬೇಕು. ಅಲ್ಲ
ಮಾತಾಡ್ಬೇಕು ಅಂತ ನೀವ್
ಬರ್ತಾ ಇದೆ.
ಬಿಜೆಪಿ
ಯಾಕೆ ಹೇಳ್ತಿದ್ದೀರಾ ನಟರಾಜ್ ಗೌಡ್ರೆ?
ನೀವ್ಯಾರಿ ಮಾತಾಡೋದಕ್ಕೆ?
ಮತ್ತೆ ಅಡ್ವೊಕೇಟ್ who is then what
ನಿಮ್ಗೆ ಯೋಗ್ಯತೆ ಇಲ್ಲ
ಅರೆ let him
is
ಮಾತಾಡೋದಕ್ಕೆ.
speak. ನಿಮ್ ಸ್ಟ್ಯಾಂಡ್ ಏನಿದೆ ನೀವು
advocate? ಅಲ್ಲ ರೀ,
ಅರೆ ನೀವ್ಯಾರ್ರೀ
ನೀವು
ಮಾತಾಡಿ.
ನೀವು ವಕೀಲರು ಅಂತ
ನನಗೆ ಹೇಳೋದು?
ವೈಫ್ ಹಾಕೋದು ಮಾತಾಡೋದಕ್ಕೆ.
One second, one second, one second, one at a
ಕರ್ಕೊಂಡ್ಬಂದ್ಬಿಟ್ಟು ಅವ್ರು ಬಿಜೆಪಿ ತರ ಮಾತಾಡ್ಲಿದ್ರೆ ಏನ್ ಅರ್ಥ ಇದು?
ನೀವ್ಯಾರು ಹೇಳೋದು?
time.
ನಿಮ್ಮ ಸ್ಟ್ಯಾಂಡ್ ನಿಮ್ಗೆ ಹೇಳಿ, ನೀವು
ಭಾವನವ್ರೆ ಭಾವನವ್ರೆ
Nataraj ಗೌಡ್ರೆ, this is not happening.
ಹೇಳಿ ನಿಮ್ಮ ಸ್ಟ್ಯಾಂಡನ್ನ,
ಒಂದ್ ನಿಮಿಷ, ಒಂದ್ ನಿಮಿಷ.
I have objection, I have
ಅಲ್ಲ, let him
This
objection, I have
talk.
is too much.
ಅಲ್ಲ ಅಲ್ಲ Nataraj ಗೌಡ್ರೆ, ಅವ್ರು ಮಾತಾಡಕ್ ಬಿಡಿ.
objection, no, I have objection. ಭಾವನವ್ರೆ ಕೇಳಿಸ್ಕೊಂಬಿಡಿ ಒಂದ್ ಸೆಂಟೆನ್ಸ್.
ಅವ್ರು ಏನ್ ಮಾತಾಡ್ತಾರೋ ಅದಕ್ಕೆ ನೀವು ಕೌಂಟರ್ ಕೊಡಿ.
ಇಲ್ಲ ಕೇಳಿಸ್ಕೊಳ್ಳಿ, ನೀವ್
ನಿಮ್ಮ ಸ್ಟ್ಯಾಂಡ್ ನಿಮ್ಮ
ಓಕೆ ಬಿಡಿ.
ಹೇಳಿದ್ರೆ
ಸ್ಟ್ಯಾಂಡ್ ನೀವು ಹೇಳಿರಿ.
Please, ಅವ್ರ ಟೈಮ್ ಹಾಳು ಮಾಡ್ತಾ ಇದ್ದೀರಾ.
ನೀವು ಅಡ್ವೊಕೇಟ್ ನ ಕರ್ಕೊಂಡ್ ಬಂದ್ಬಿಟ್ಟು ಬಿಜೆಪಿ ಸ್ಪೋಕ್ಸ್ ಪರ್ಸನ್ ತರ ಮಾತಾಡ್ಲಿ ಅಂತಂದ್ರೆ ಏನ್ ಅರ್ಥ ಇದು?
ಇವಾಗ ನಿಮಗೆ ಡೆಸಿಗ್ನೇಷನ್
ನಿಮ್ಮ
ಅಡ್ವೊಕೇಟ್ಗಳು ಅಡ್ವೊಕೇಟ್ ತರ
ಚೇಂಜ್ ಮಾಡ್ಬೇಕಾ?
ಸಾಮಾನ್ಯ ಜ್ಞಾನ ಇಲ್ಲದೆ ನಿಮ್ಮಂತವ್ರು ಕರ್ಕೊಂಡ್ ಬಂದವರಲ್ಲ, ಅದು
ಮಾತಾಡ್ಬೇಕು, ಅಡ್ವೊಕೇಟ್ ಅಡ್ವೊಕೇಟ್ ತರ
ಏ
ದುರಂತ ಇನ್ನೂ.
ನೀವು
ಮಾತಾಡ್ಬೇಕು,
ಯಾರ್ರೀ ನೀವ್ಯಾರ್ರೀ ನಮ್ಗೆ ಹೇಳೋರು?
ಡೆಸಿಗ್ನೇಷನ್ ಚೇಂಜ್ ಮಾಡ್ಬೇಕಾ ನಟರಾಜ್ ಗೌಡ್ರೆ?
ಕಾನೂನು ಪ್ರಕ್ರಿಯೆ ಬಗ್ಗೆ ಮಾತಾಡ್ಬೇಕು,
ವಿಷಯದ ಜ್ಞಾನವೂ ಇಲ್ಲ, ಸಾಮಾನ್ಯ ಜ್ಞಾನವೂ ಇಲ್ಲ,
ಏನ್ ಹೇಳ್ತೀರಿ ನೀವೇನ್
ಜುಡಿಷಿಯಲ್ ಸಿಸ್ಟಮ್ ಬಗ್ಗೆ
ವಿಷಯ
ಮಾತಾಡ್ತೀರಿ?
ನಿಮ್ಮಂತವ್ರು
ಮಾತಾಡಿ.
ಮಾತಾಡ್ಬೇಕು.
ನಿಮ್ದೇನು ಸ್ಟ್ಯಾಂಡ್ ಹೇಳಿ.
ಕರ್ಕೊಂಡವ್ರಲ್ರಿ.
Why you are focusing on his designation? ನೀವು ಅವ್ರು ಅವ್ರು ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡಿ ಹೋಗ್ಲಿ.
ಎರಡ್ ಸಾವಿರದ ಒಂದರಲ್ಲಿ ನಡೆದಂತ ಅಶೋಕ್ ಸಿಂಗಾಲ್ಜಿ ಅವರು ಭೇಟಿ ಕೊಟ್ಟಂತ ಪ್ರಕರಣವನ್ನ ಓಪನ್ ಮಾಡಿದ್ದೀರಿ.
ಅಲ್ಲ, ನಾವು ಉತ್ತರ ಕೊಡೋಣ ಭಾವನವ್ರೆ. ಸಿ ಕೇಳಿ, ನೀವ್ ಏನ್ ಗೊತ್ತಾ, ಅಡ್ವೊಕೇಟ್ ಅಡ್ವೊಕೇಟ್ ತರ ಮಾತಾಡ್ಬೇಕು.
ಗೋದ್ರ ಹತ್ತೊಂಬತ್ ನೂರ
ಅವರು ಬಿಜೆಪಿ ಸ್ಪೋಕ್ಸ್ ಪರ್ಸನ್ ತರ
ಅರೆ ಅವ್ರು ಏನ್
ತೊಂಬತ್ತೆರಡರಲ್ಲಿ
ಮಾತಾಡ್ರೆ ನೀವು ಅದಕ್ಕೆ ಅವಲೋ
ಮಾತಾಡ್ಬೇಕು ಅಂತ ನೀವ್ ಯಾಕೆ
ಏನು
ಮಾಡಿದ್ರೆ ಏನ್ ಅರ್ಥ ಇದಕ್ಕೆ?
ನೀವ್ಯಾರು ತೀರ್ಮಾನ
ತಲೆ
ಗೋಧ್ರಾ ಘಟನೆ ಆಯಿತು, ಆ ಆ
ಮಾಡಕ್ ಅವ್ರೇನ್
ಕೆಡಿಸ್ಕೊತಾ ಇದ್ದೀರಾ?
ಪ್ರಕರಣಗಳನ್ನ ಮಾತ್ರ
ಅರೇ ನೀವು
ಮಾತಾಡ್ಬೇಕು ಅಂತೇಳಿ
ಮಾಡಿದಿರಿ.
ಕರ್ಕೊಂಡ್ ಬಂದಿರೋದೇ ಅಡ್ವೊಕೇಟ್
ನಿಮ್ ನೀವು ಮೊದಲು ನೀವು
ಒಂದ್ ಸೆಕೆಂಡ್,
ಅಂತಾರೆ, ಅಡ್ವೊಕೇಟ್
ಜ್ಞಾನ ಇಟ್ಕೊಂಡ್ ಬನ್ನಿ, ಜ್ಞಾನ
ನೀವ್ಯಾರ್ರಿ ನನಗೆ ಹೇಳೋರು?
ಅಡ್ವೊಕೇಸಿ ಮಾಡ್ಬೇಕು,
ಬಳಸ್ಕೊಳ್ಳಿ
ನಾನೇನ್
ಬಿಜೆಪಿ ಸ್ಪೋಕ್ಸ್ ಪರ್ಸನ್
ಸ್ವಲ್ಪ.
ಒಂದ್
ಮಾತಾಡ್ಬೇಕಂತ
ಅಲ್ಲ ಅವರು.
ಸೆಕೆಂಡ್. ಇವಾಗ
No, if you if you
ನಿಮ್ದು ಹೇಳಿ ನೀವು.
Sanjeev, ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ
say no, ನೀವ್ ಹೇಳಿ ಭಾವನವ್ರೆ, ನೀವ್
ನಮಗೆ ಹೇಳಕ್
ಸಂಜೀವ್, ಅಲ್ಲ
ಹೇಳಿ ಸಂಜೀವ್ ಅವರು ಅಡ್ವೊಕೇಟ್ ಅಂತ ಅಲ್ಲ, ನೀವು ಅವ್ರು ಬಿಜೆಪಿ ಸ್ಪೋಕ್ಸ್ ಪರ್ಸನ್ ಅಂತ ಹೇಳಿ.
ನೀವ್ಯಾರ್ರಿ?
I will sit, I will sit quietly.
ನೋಡಿ ಮೇಡಮ್, ನನಗೆ
ನೀವು
ಏನ್ರಿ ಭಾವನಾ ಅವ್ರು ಇದನ್ನ
ಹೀಗೆ
ಭಾವನವ್ರೆ,
ಹೆಂಗ್ ನೋಡ್ಕೊಂಡು ಕೂತಿದ್ದೀರಾ
okay
ಮಾತಾಡಿ ಹೀಗೆ
ನೀವು?
okay
ಮಾತಾಡಿ ಅಂತ ಹೇಳುವಂತ
ಸಂಜೀವ್ ಅವರು ಬಿಜೆಪಿ
one second, one second,
ಯಾವುದೇ
ವಕ್ತಾರ ಅಂತ
ಏನ್ರಿ ಇದು?
ನೈತಿಕತೆ ಅವ್ರಿಗಿಲ್ಲ.
ಹೇಳಿದ್ರೆ ನಾನು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ.
ಇಡೀ ಡಿಬೇಟ್ ಹಾಳು
ಸಂಜೀವ್
no no no
ಮಾಡಿದ್ರಲ್ಲ ಇವತ್ತು.
ಅವರು ಬಿಜೆಪಿ ವಕ್ತಾರ ಅಂತ ನೀವು
one second, no,
ಅವ್ರಿಗೇನಾದ್ರೂ ಮಾನ
ಹೇಳ್ಬಿಡಿ, ನಾನು
one at a
ಮರ್ಯಾದೆ ಏನಾದ್ರೂ ಸುಮ್
ಕುತ್ಕೊಂಡ್ಬಿಡ್ತೀನಿ.
time, one at a time.
ಕೂಡ ಕೇಳಿ
I will sit
Sanjeev,
ಅವರಿಗೆ.
quietly.
Sanjeev, Sanjeev ಅವರೇ ಮಾತಾಡಿ. ಎಸ್,
ಸಂಜೀವ್ ಅವರು ಬಿಜೆಪಿ ಸ್ಪೋಕ್ಸ್ ಪರ್ಸನ್ ಅಂತ ಹೇಳಿ ನಾನು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ.
ಹಾ,
ಅಥವಾ ಅವರು ಅಡ್ವೊಕೇಟ್
ಅರೆ
ನೀವು ದೇಶದ್ರೋಹಿ
ಆಗಿದ್ರೆ
ಅವ್ರ ಪ್ರಶ್ನೆ ಕೂಡ ಕೇಳಿ ಮೇಡಮ್.
ಅಂತ ಒಪ್ಕೊಂಡ್ಬಿಡ್ರಿ, ನೀವು
ಕಾನೂನು ಬಗ್ಗೆ ಮಾತಾಡ್ಲಿ,
ನನಗೆ ಹೀಗೆ ಮಾತಾಡಬೇಕು ಅಂತ
ಧರ್ಮದ್ರೋಹಿ ಅಂತ ನೀವು ಒಪ್ಕೊಳ್ಳಿ.
ಕಾನೂನು ಬಗ್ಗೆ
ಹೇಳಕ್ಕೆ
ಒಂದ್ ನಿಮಿಷ, ಒಂದ್
ಮಾತಾಡ್ಲಿ.
ಯಾಕೆ ಒಪ್ಕೊಳ್ಳಿ?
ನಿಮಿಷ.
ಯಾರು?
ಕಾನೂನು ಪ್ರಕ್ರಿಯೆ ಅಂದ್ರೆ
ಹೆದರಿಕೆ ಆಗುತ್ತಾ ನಿಮ್ಗೆ?
ಅಲ್ಲ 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 ಅಲ್ಲ
ಏನು, ಪೊಲೀಸ್ ಇಲಾಖೆ ಹೇಗೆ ಕೆಲಸ
ಹಿಂದೂ ದ್ರೋಹಿ ಅಂತ ನೀವು ಒಪ್ಕೊಳ್ಳಿ.
ಅಲ್ಲ, ಹಿಂದೂ, ಅರೆ ರಾಮ
ಮಾಡುತ್ತೆ, ಜುಡಿಷಿಯಲ್ ಸಿಸ್ಟಮ್ ಏನು, ನೆಲದ ಕಾನೂನು ಏನಿರುತ್ತೆ, ಅದ್ರ ಬಗ್ಗೆ
ಹತ್ತೊಂಬತ್ತು ನೂರ
ರಾಮ ಜನ್ಮಭೂಮಿ
ಮಾತಾಡ್ಲಿ.
ತೊಂಬತ್ತೆರಡರಲ್ಲಿ ನಡೆದಂತ ಗಲಭೆಗಳಿರ್ಬೋದು,
ಹೋರಾಟದಲ್ಲಿ ಬರೀ ಬರೀ ಬಿಜೆಪಿ ಅವ್ರು ಭಾಗಿಯಾಗಿದ್ರ? ಕಾಂಗ್ರೆಸ್ನವ್ರಿಗೆ ಇಷ್ಟ ಇಲ್ವಾ ಅದು? Be clear on that, be clear on that.
ಆ ವಿಷಯ ಅಲ್ಲ ಇದು ಚರ್ಚೆ ಅದಲ್ಲ.
No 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 no, ನೀವು should be clear on that.
ನೆಲದ ಕಾನೂನು ಭಾವನವರೇ, ವಿಷಯ ಚರ್ಚೆಗೆ ಬಂದಿರೋ ವಿಷಯ ಬಂದು ನೆಲದ ಕಾನೂನು ಪ್ರಕ್ರಿಯೆಗಳು, ಆ ವಿಷಯದ ಬಗ್ಗೆ ಮಾತಾಡ್ಲಿ. Advocate ಆದವರು ಬಿಜೆಪಿ ವಕ್ತಾರ ತರ ಮಾತಾಡ್ತಾರ.
No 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 no, ನೀವು ನೀವು ಕಂಟೆಕ್ಟ್ ತಪ್ಪು ಅರ್ಥ ಮಾಡ್ಕೊಂಡಿದ್ದೀರಾ.
ನೀವ್ಯಾರ್ರಿ ಡಿಸೈಡ್ ಮಾಡಕ್ ಏನ್
ನೋ ನೋ ನೋ
ಹತ್ತೊಂಬತ್ತು ನೂರ
ನೋ
ಮಾಡ್ಬೇಕು ಅಂತೇಳಿ?
ನೀವು
ನೋ ನೋ, ಇವತ್ತಿನ
ತೊಂಬತ್ತೆರಡರಲ್ಲಿ
ನೀವು ರಾಂಗ್.
ಇವತ್ತಿನ ಟಾಪಿಕ್ ಇರೋದು ಕಾಂಗ್ರೆಸ್ ದ್ವೇಷ ರಾಜಕಾರಣ ಮಾಡ್ತಾ ಇದೆ ಅಂತ ಬಿಜೆಪಿ ಆರೋಪ ಇದೆ, ಅದೇ ಟಾಪಿಕ್.
ನಡೆದಂತ
ಅಲ್ಲ, ಅಡ್ವೊಕೇಟ್ ಯಾಕೆ ಬಂದಿದ್ದಾರೆ ಹಾಗಾದ್ರೆ? ಅಡ್ವೊಕೇಟ್ ಬಂದಿರೋದು ಕಾನೂನು ಪ್ರಕ್ರಿಯೆಗಳ ಬಗ್ಗೆ ಮಾತಾಡಕ್ಕೆ,
ನೀವ್ಯಾರ್ರಿ ಕೇಳಕ್ಕೆ? ನಿಮ್ ಯೋಗ್ಯತೆ ಏನು
ಹತ್ತೊಂಬತ್ತು ನೂರ
ಬಿಜೆಪಿ ವಕ್ತಾರ ತರ ಮಾತಾಡಕ್ಕಲ್ಲ.
ಕೇಳೋದಕ್ಕೆ?
ಅಲ್ಲ,
ನಿಮ್ಗೇನು ತನ್
ತೊಂಬತ್ತೆರಡರಲ್ಲಿ
ಓಕೆ, ಒಂದ್
ಕೂತ್ಕೊಳ್ಳಿ,
ಬಿಜೆಪಿ ವಕ್ತಾರ ತರ
ನಿಮಿಷ,
ನೀವಷ್ಟೇ ಮಾತಾಡಿ.
ಮಾತಾಡಕ್ಕಲ್ಲ.
ನಿಮ್ದು ಯಾರು ಅಡ್ವೊಕೇಟ್ ನೀವೆಲ್ಲ ತೀರ್ಮಾನ
ನಾವು ಭಾವನವ್ರೆ ಭಾವನವ್ರೆ ನೀವು
ನೀವ್ ಯಾರ್ರೀ ನಮ್ಗೆ
ಮಾಡೋದು.
ಇಬ್ರು
ಒಂದ್ ಸೆಕೆಂಡ್,
ಕೇಳಲಿಕ್ಕೆ?
ಈ ಏ ನೀವಿರ್ರಿ, ನೀವು ಟ್ರೋಲ್ ಇರ್ರಿ,
Let ಸಾಮಾನ್ಯ ಜ್ಞಾನನೆಲ್ಲ ಇವ್ರು ಇವ್ರು ಡಿಸೈಡ್ ಮಾಡ್ತಾರೆ.
ನೋ
ನೀವೆಲ್ಲ ನೀವೆಲ್ಲ
ನೀವು ಯಾರ್ರೀ ನಮ್ಮನ್ನ ಕೇಳಲಿಕ್ಕೆ?
ನಟರಾಜ್ ಗೌಡ್ರೆ, ನಟರಾಜ್
ಎರಡು ರೂಪಾಯಿ ಭಕ್ತ ತರ ಆಡ್ಬೇಡಿ ಮತ್ತೆ ಮತ್ತೆ.
ನಾನು ಏನು ಮಾತಾಡಬೇಕು
ಗೌಡ್ರೆ, ಸಂಜೀವ್ ಅವ್ರು ಕೇಳಿದ
ಸಿ, ನಾನೇ
ಅಂತ ನಾನು ನಿಮ್ಮನ್ನು ಕೇಳಿ
ಪ್ರಶ್ನೆಗೆ
ಹೇಳ್ತಾ ಇದ್ದೀನಿ,
ಮಾತಾಡೋದಿದೆಯಾ?
ಉತ್ತರ ಕೊಡಿ.
ನಾನು
ಈದ್ಗಾ ಮೈದಾನದ ಪ್ರಕರಣ ತರ್ತಾ ಇದ್ದಾರೆ, ಈದ್ಗಾ ಮೈದಾನದ ಪ್ರಕರಣ ತರ್ತಾ ಇದ್ದಾರೆ, ಗೋಧ್ರಾ ಪ್ರಕರಣ ತರ್ತಾ ಇದ್ದಾರೆ, ರಾಮ ಜನ್ಮಭೂಮಿ ಪ್ರಕರಣ ತರ್ತಾ ಇದ್ದಾರೆ.
ಕೇಳಿ.
ಇದು ನೇರವಾಗಿ ಹಿಂದೂಗಳನ್ನ ಹೆದರಿಸುವ ತಂತ್ರ ಅನ್ನೋದು ರಾಜಿ ಸಂಜೀವ್ ಅವರ ನೇರ ಆರೋಪ ನಿಮ್ಮ ಮೇಲೆ.
ಎರಡು ಎರಡು ಸಾವಿರದ ಒಂದರಲ್ಲಿ ಎರಡು ಸಾವಿರದ ಒಂದರಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.